ವೀಕ್ಷಕರೇ, Anna ಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಜನ ಕೇಳ್ತಾ ಇದ್ರಿ ಹಣನೇ ಜಮಾ ಆಗ್ತಾ ಇಲ್ಲ. ಸೊ ಹಾಗಾದ್ರೆ ಇನ್ನೂ ಬಹಳಷ್ಟು ತಿಂಗಳ ಹಣ ಬರಬೇಕಾಗಿದೆ. ಅಂದ್ರೆ ಸುಮಾರು ಎರಡರಿಂದ ಮೂರು ತಿಂಗಳ ಹಣ ಆದ್ರೂ ನಮಗೆ ಜಮಾ ಆಗಬೇಕಾಗಿರುವಂಥದ್ದು. ಅಂಥದ್ರಲ್ಲಿ ಯಾವಾಗ ಬರುತ್ತೆ ಅಂತ ಕೇಳ್ತಿರುವಂತಹ ಸಂದರ್ಭದಲ್ಲಿನೇ ನಿಮ್ಗೊಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಸೊ ನೀನೇನು ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತೆ. ಟೋಟಲಿ ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಜಮಾ ಆಗ್ತಕ್ಕಂಥದ್ದು. ಅದರಲ್ಲಿ ನಿಮಗೆ ಸುಮಾರು ಎರಡರಿಂದ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಅಂತ ಈ ಒಂದು ಅನ್ನಭಾಗ್ಯ ಎರಡು ತಿಂಗಳ ಹಣ. ಆದರೆ ಉಳಿದಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಜಮಾ ಆಗಬೇಕಾಗಿರುವಂಥದ್ದು ಇನ್ನು ಬಾಕಿ ಇದೆ. ಸೊ ಅವರೆಲ್ಲರಿಗೂ ಕೂಡ ಹಣ ಜಮಾ ಆಗತ್ತೆ. ಮೊದಲನೇದಾಗಿ ಈ ಒಂದು ಹದಿನೇಳು ಜಿಲ್ಲೆಗಳಿಗೆ ಹಣ ಜಮಾ ಆಗತ್ತಂತ ಈ ಒಂದು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಒಂದು ಹದಿನೇಳು ಜಿಲ್ಲೆಗಳನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ಸಿಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿ ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ.
ವೀಕ್ಷಕರೇ,
Anna ಭಾಗ್ಯ ಯೋಜನೆಯ ಹಣಕ್ಕಾಗಿ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ರಿ. ಸೊ ಇನ್ನು ಕೆಲವೊಂದಿಷ್ಟು ಜನರಿಗೆ ಏನಾಗ್ತಾ ಇದೆ ಅಂದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಬರಬೇಕಾಗಿರುವಂತಹ ಕಂತುಗಳು ಬಹಳಷ್ಟಿದಾವೆ. ಸೊ ಒಂದು ಕಂತ ಆದ್ಮೇಲೆ ಒಂದು ಕಂತು ಪೆಂಡಿಂಗ್ ಉಳಿತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ಗಳು ಬರ್ತಾ ಇದ್ವು. ಹೌದು ವೀಕ್ಷಕರೇ, ಈ ಒಂದು ಮಾಹಿತಿನೂ ಕೂಡ ನಿಜಾನೇ. ಒಂದು ಕಂತು ಜಮಾ ಆದ್ರೆ ಇನ್ನೆರಡು ಕಂತುಗಳು ಪೆಂಡಿಂಗ್ ಉಳಿತಕ್ಕಂಥದ್ದು ನಮಗೆ ಕೂಡ ಕಂಡು ಬರ್ತಾ ಇರುವಂತದ್ದು. ಸೊ ಹಾಗಾದ್ರೆ ಆ ಒಂದು ಕಂತುಗಳು ಯಾವ ಯಾವ ಕಂತುಗಳು ಈಗ ಪೆಂಡಿಂಗ್ ಉಳಿತಾ ಇದೆ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ, ಯಾವ ಕಂತುಗಳು ನಮಗೆ ಜಮಾ ಆಗ್ಬೇಕಾಗಿರುವಂಥದ್ದು ಅನ್ನುವಂಥದ್ದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನ ನೀವು ಒಂದು ವಿಡಿಯೋ ನೋಡಿ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿ ಡಿ ಬಿ ಟಿ ಆ್ಯಪನ್ನು ಇನ್ಸ್ಟಾಲ್ ಮಾಡೋದ್ರ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬೋದು. ಏನೂ ಇಲ್ಲ, ಸಿಂಪಲ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ಸಾಕು ನಿಮಗೆ. ಅಲ್ಲಿಂದ ನೀವು ಸಂಪೂರ್ಣವಾಗಿ ಆ ಒಂದು ಮಾಹಿತಿಯನ್ನು ತಿಳ್ಕೊಂಡು ಡಿ ಬಿ ಟಿ ಆ್ಯಪ್ನಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಯಾವ್ಯಾವ ಕಂತುಗಳು ಜಮಾ ಆಗಿಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಕಂತುಗಳು ಜಮಾ ಆಗಿದ್ದಾವೆ, ಯಾವ ಕಂತುಗಳು ಜಮಾ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ತಿಳ್ಕೊಳ್ಬೋದು. ಸೊ ನೋಡಿ ವೀಕ್ಷಕರೇ, ಅಷ್ಟು ಮಾಡಿ ಕೆಲಸ ನಿಮಗೆ ಗೊತ್ತಾಗ್ಬಿಡತ್ತೆ. ಇನ್ನು ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಜನ ಈಗ ಜಮಾ ಆಗತ್ತೆ, ಆಗ ಜಮಾ ಆಗತ್ತೆ, ಇನ್ನೂ ಜಮಾ ಆಗ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಹೌದು ವೀಕ್ಷಕರೇ, ಸೊ ಡಿಲೇ ಆಗಿರುವಂಥದ್ದು ನಿಜ. ಆದರೆ ಸದ್ಯದಲ್ಲಿ ನಿಮಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂಥದ್ದು. ಸೊ ನಾವು ಕೂಡ ಸರ್ಕಾರಕ್ಕೆ ಆದಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ, ಸರಿಯಾದ ಪ್ರಮಾಣದಲ್ಲಿ ಸರಿಯಾಗಿ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಹಣವನ್ನು ಹಾಕ್ಬೇಕಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಗೊತ್ತಿರುವಂತಹ ವಿಷಯ, ಸೊ ಒಂದು ಸ್ವಲ್ಪ ಡಿಲೇ ಆಗ್ಬೋದು. ಯಾಕಂದ್ರೆ ಈ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರ ಆಕ್ಸಿಡೆಂಟ್ ಕೂಡ ಆಗಿರುವಂಥದ್ದು, ಅದ್ರ ಬಗ್ಗೆ ಅಪ್ಡೇಟ್ ಕೊಡುವಂಥವ್ರು ಯಾರು ಇಲ್ಲ, ಬೆಡ್ ರೆಸ್ಟ್ ಕೂಡ ಹೇಳಿದ್ದಾರೆ. ಹೀಗಾಗಿ ಆ ಪ್ರೆಸ್ದವರು ಕೂಡ ಅಲ್ಲಿ ಹೋಗಿ ಮಾತುಕತೆ ನಡೆಸಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಅವರಿಗೆ ಒಂದು ಸ್ವಲ್ಪ ಆರಾಮಾಗಬೇಕಷ್ಟೇ, ಮತ್ತೇನಿಲ್ಲ. ಆ ಒಂದು ಸುದ್ದ ಆದ ತಕ್ಷಣ ನೆಕ್ಸ್ಟ್ ನಿಮಗೆ ಒಂದು ಅಪ್ಡೇಟ್ ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಸೊ ನೋಡೋಣ ವೀಕ್ಷಕರೇ, ವೇಟ್ ಮಾಡಿ, ಮತ್ತೇನಿಲ್ಲ. ಈಗ ಸದ್ಯಕ್ಕೆ ಅನ್ನಭಾಗ್ಯದಲ್ಲಿ ಹಣ ಸಿಗ್ತಾ ಇದೆ, ಅದನ್ನ ನೀವು ಪಡ್ಕೊಳ್ಬೇಕಾಗಿರುವಂಥದ್ದು.
ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ನೀವು ಬಹಳ ಬಹಳಷ್ಟು ಜನ ಅಕ್ಕಿ ಕೊಡಿ ಅಂತಾನೂ ಕೂಡ ಕೇಳ್ತಾ ಇದ್ರಿ. ನೆಕ್ಸ್ಟು ಅಕ್ಕಿ ಬೇಡ ನಮಗೆ ಪದಾರ್ಥಗಳನ್ನಾದರೂ ಕೊಡಿ ಅಂತಾನೂ ಕೂಡ ಕೇಳ್ತಾ ಇದ್ರಿ. ನಿಮ್ಗೆ ಒಂದು ವಿಷಯ ತಲೆಯಲ್ಲಿ ಇರಲಿ, ಈ ಒಂದು ಪದಾರ್ಥಗಳು ಕೊಡೋದಾಗಿರಲಿ ಅಥವಾ ಟೋಟಲಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡೋದಾಗಿರಲಿ, ಈ ಒಂದು ನಿರ್ಧಾರವನ್ನು ಆಲ್ರೆಡಿ ಕೈ ಚೆಲ್ಲಿರುವಂಥದ್ದು ರಾಜ್ಯ ಸರ್ಕಾರ. ಇಲ್ಲಿ ನೋಡಿ, ಹಣ ಕೊಡೋದಾದ್ರೆ ಒಂದು ತಿಂಗಳದ್ದು ಹಾಕ್ಬೋದು, ಒಂದು ತಿಂಗಳದ್ದು ಪೆಂಡಿಂಗ್ ಉಳಿಸ್ಬೋದು. ಆದರೆ ಅಕ್ಕಿ ಕೊಡೋದಾದ್ರೆ ಪ್ರತಿ ತಿಂಗಳು ಕೂಡ ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಈ ಒಂದು ಪದಾರ್ಥಗಳನ್ನು ಕೊಡೋದಾದ್ರೆ ಒಂದು ಪ್ರತಿಯೊಂದು ತಿಂಗಳು ನ್ಯಾಯಬೆಲೆ ಅಂಗಡಿಗೆ ಕಳಿಸ್ಲೇಬೇಕಾಗತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ಆ ಒಂದು ಪ ಏನು ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಮಹಿಳೆಯರಿಂದಾನೇ ಅಭಿಪ್ರಾಯ ಬರ್ತಾ ಇದೆ, ಜನರಿಂದಾನೇ ಅಥವಾ ವಿರೋಧ ಪಕ್ಷದ ನಾಯಕರಿಂದನೂ ಕೂಡ ಈ ರೀತಿ ಅಭಿಪ್ರಾಯಗಳು ಬರ್ತಕ್ಕಂಥದ್ದು. ಸದ್ಯಕ್ಕೆ ನಿಮಗೆ ಈ ಒಂದು ಐದು ಕೆ ಜಿ ಅಕ್ಕಿನೇ ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣನೇ ಸಿಗ್ತಕ್ಕಂಥದ್ದು ನಡೀತಾ ಇರತ್ತೆ. ಸೊ ಈಗಾಗಲೇ ಅದರ ಬಗ್ಗೆ ಎಲ್ಲ ಸಿದ್ಧತೆಯೂ ಕೂಡ ಆಗಿತ್ತು. Anna bhagya ಯೋಜನೆಯಲ್ಲಿ ನಿಮಗೆ ಪದಾರ್ಥ ಕೊಡ್ಲಿಕ್ಕೆ ಈ ಒಂದು ರಾಜಸ್ಥಾನದಿಂದ ಉಪ್ಪನ್ನ ಟೆಂಡರ್ ಮುಖಾಂತರ ತರಿಸ್ಲಿಕ್ಕೆ ಸಿದ್ಧರಾಗಿದ್ರು. ನೆಕ್ಸ್ಟ್ ಉಳಿದ ಐಟಮ್ಸ್ಗಳು ಏನೇನಪ್ಪಾ ಅಂದ್ರೆ ಗಾಣದ ಎಣ್ಣೆ ಅಂದ್ರೆ ತಾಳೆ ಎಣ್ಣೆ ಮತ್ತು ಕಡಲೆಬೇಳೆ, ನೆಕ್ಸ್ಟು ಈ ಒಂದು ಗೋಧಿಯನ್ನ ಅಥವಾ ರಾಗಿಯನ್ನ ಕೊಡುವಂತಹ ಸಾಧ್ಯತೆನೂ ಕೂಡ ಇತ್ತು. ಸೊ ಉಪ್ಪನ್ನ ಕೊಡುವಂತಹ ಸಾಧ್ಯತೆ, ಸಕ್ಕರೆಯನ್ನ ಕೊಡುವಂಥದ್ದು ಕೂಡ ಐಟಮ್ಸ್ ಇದ್ವು. ಸೊ ಕೆಲವೊಂದಿಷ್ಟು ನಾಲ್ಕರಿಂದ ಐದು ಐಟಮ್ಸ್ಗಳು ಇದ್ವು. ಅವುಗಳೆಲ್ಲವೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ತಯಾರಾಗ್ತಾ ಇದ್ವು. ಉಳಿದ ಒಂದು ಉಪ್ಪು ಮಾತ್ರ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸಲಾಗ್ತಾ ಇತ್ತು. ಸೊ ಅದನ್ನು ಕೂಡ ನಿರ್ಧಾರವನ್ನ ಕೈ ಚೆಲ್ಲಿದ ನಂತರ ಕೊನೆಯದಾಗಿ ನಿಮಗೆ ಈ ಒಂದು ಹಣ ಮತ್ತೆ ಈ ಒಂದು ಅಕ್ಕಿ ಕೊಡ್ಲಿಕ್ಕೆ ರೆಡಿ ಮಾಡಿದ್ರು. ಸೊ ಈಗ ಸದ್ಯದಲ್ಲಿ ನೀವು ಇದನ್ನೇ ಪಡಿತಾ ಇರ್ತೀರಿ, ಮುಂದೆನೂ ಕೂಡ ಇದನ್ನೇ ಪಡಿತಾ ಇರ್ತೀರಿ. ಇದ್ರ ಬಗ್ಗೆ ಏನು ಡೌಟ್ಸ್ ಬೇಡ. ಏನಾದರೂ ಅದರ ಬಗ್ಗೆ ಚೇಂಜಸ್ಗಳಾದ್ರೆ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರೆ ಆದ್ರೆ ಕೆ ಎಚ್ ಮುನಿಯಪ್ಪನವರು ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಲೇಟ್ ಮಾಡದೆ ಈ ಒಂದು ಹದಿನೇಳು ಜಿಲ್ಲೆಗಳನ್ನ ನಾವು ತಿಳ್ಕೊಂಡು ಬಿಡೋಣ. ಸೊ ಯಾವ ಜಿಲ್ಲೆಗಳು ಅನ್ನುವಂಥದ್ದನ್ನ ನೋಡೋದಾದ್ರೆ ಚಾಮರಾಜನಗರ, ಬಿ ಚಿಕ್ಕಬಳ್ಳಾಪುರ, ಮತ್ತೆ ಇಲ್ಲಿ ರಾಯಚೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರು, ಉಡುಪಿ, ತುಮ್ ದಾವಣಗೆರೆ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಅದೇ ರೀತಿಯಾಗಿ ಕಲಬುರಗಿ, ಬಳ್ಳಾರಿ, ಗದಗ, ಹಾಸನ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಸದ್ಯದಲ್ಲಿ ನಿಮಗೆ ಅನ್ನಭಾಗ್ಯ ಕ್ಲಿಯರ್ ಆದ ತಕ್ಷಣ. ಸೊ ನೆಕ್ಸ್ಟ್ ಈಗ ಸದ್ಯದಲ್ಲಿ ನಿಮಗೆ ಹೇಳಿಕ್ ಬರೋದಿಲ್ಲ, ಗೃಹಲಕ್ಷ್ಮಿ ಈಗಾಗಲೇ ಎರಡರಿಂದ ಐದು ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತೆ. ಸೊ ನಿಮಗೂ ಕೂಡ ಬರಲಿಕ್ಕೆ ಏನು ತಡ ಆಗೋದಿಲ್ಲ, ಸದ್ಯದಲ್ಲಿನೇ ನಿಮಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ನೋಡಿ, ಇಷ್ಟು ಅಪ್ಡೇಟ್ಸ್ಗಳು ನಮಗೆ ಸಿಕ್ಕಿದ್ವು, ನಿಮಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.